Hello guys, welcome back to another vlog. ಇವತ್ತು ನಾವು ಹೊಂಟಿದೀವಿ ಮೈಲಾಪುರ ಜಾತ್ರೆಗೆ Padayatre. ನಾಲ್ಕು ಮಂದಿ ಹೊಂಟಿವಿ. ನೋಡಮ್ಮರಿ, ನೋಡ್ರಿ ಬ್ಲಾಗ್ ಹೆಂಗೆ ಬರ್ತದಂತ ನೋಡಿ ಬನ್ನಿ ಗಾಯ್ಸ್. ರೌಡಿ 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 ಆಗಿ ಗುಂಡಿ ಹಿಡಿದು.
One hour later.
Guys, finally ವರ್ಕ್ನೊಳಗೆ ಮುಟ್ಟಿದೀವಿ ನೋಡಿ ಗೈಸ್. ನೋಡ್ತಾ ಇರಿ ಬ್ಲಾಗ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. ಬನ್ನಿ, ಸಿನಿಮ್ಯಾಟಿಕ್ ಎಂಜಾಯ್ ಮಾಡಿ. ಸನ್ರೈಸ್ ಅಲ್ಲಿ ಬರ್ತದೆ. ಯಾವ್ದು ವಿಡಿಯೋ ಮಾಡ್ಬೇಕು? ಹಾಂ, ಯಾವ್ದು? Vote for Gilli guys. ಗಿಲ್ಲಿಗೆ ಹಾಕ್ಬೇಕು ವೋಟ್ ಮಾತ್ರ. ವೋಟಿಂಗ್ ಲೈನ್ ಆನ್ ಆಗ್ತದೆ. ಇಲ್ಲ, ಇವತ್ತು ಇವತ್ತು ಬ್ಯಾದ 12 ಗಂಟೆಗೆ ಇರ್ಬೇಕು. ಇವತ್ತು 12 ಗಂಟೆಗೆ. ಅದೇ ಒಬ್ರಿಗೆ ಹೊರ. ಹಾಂ, ಅದೇ ಇವತ್ತು ಒಬ್ರಿಗೆ ಬಿಡ್ತಾರೆ. ಇವತ್ತು ಮೇ ಬಿ ಕಾವ್ಯ ಹೊರಗೆ ಬರ್ಬೋದು. ಬಿಚ್ಚಲ ಶಾರ್ಟ್ಸ್. ಸನ್ರೈಸ್ ಆಗ್ತಿದೆ ನೋಡಿ ಗೈಸ್. ರೋಡ್ ಹಿಂಗಿರ್ಬಾರ್ದು, ಕಾಲು ಹತ್ತವ. ರೋಡ್ ಆಲ್ಮೋಸ್ಟ್ ಹಿಂಗಿರ್ಬೇಕು ರೋಡ್, ಕಾಲು ಹತ್ತಲ್ಲ. ಹಿಂಗಿದ್ರ ಕಾಲು ಹೊತ್ತೆ ಹೊತ್ತ.
ಆ ಕಡೆ ಮಲ್ಲ ಹಿಂದಾರಿ.
ಮಲ್ಲೈಗೆ ಹೋಗಲ್ಲ. ಮಲ್ಲೈಗೆ ಹೋಗೋರು ಸೀದಾ ತಿರುಪತಿ ಹೋಗ್ಬೇಕಂತ ಹಿಂಗಾದ್ರೆ.
ಭಾಳ ಹೊತ್ತಾಗುತ್ತಾವ ಇವು.
ಭಾಳ ಹೊತ್ತ, ಮತ್ತೆ ಏನು ಮಾಡ್ತೆ, ನಡಿಬೇಕು ಹಿಂಗೆ. ಇವಾಗ ಏನು ಈ ಕಡೆ ಗಾಡಿಗಳು ಹೊಂಟವಲ್ಲ, ಆಲ್ಮೋಸ್ಟ್ ಎಲ್ಲ ಮೈಲಾಪುರ್ಗೆ ಹೊಂಟವ. ನಾವು ವ್ಯೂ ಉಂಟೆ, ವ್ಯೂ ನೋಡಿ guys, cinematic.
A few moments later.
Finally Mailapur reach. ಮಲ್ಲಯ್ಯನ ಗುಡಿ ಕಾಣ್ತಾ ಇತ್ತ. ಮಲ್ಲಯ್ಯನ ಗುಡಿ, ಮೈಲಾಪುರ್ ಮಲ್ಲಯ್ಯ. ಕಾಲೇಗಾಗದ ತಗಡಕ್ ತಗಡಿ.
ತಗಡಕ್ ತಗಡಕ್ ಬ್ಯಾನಿ.
ಗೈಸ್, ಇಲ್ಲಿ ಬಂದು ಕುಂತೀವಿ. ನಮಗೆ ಎರಡು ಕ್ಯಾಂಡಿಡೇಟ್ ಅಲ್ಲಿಂದ ಇನ್ನೂ ಬರಕತ್ತಾವ. ಅಲ್ಲಿ ಅಲ್ಲಿ ಕಾಣಕತ್ತಾರ ಗೈಸ್, ಭಾಳ ಹಿಂದಾವ. ನಾವು ಇಲ್ಲಿ ಕುಂತೀವಿ, ಇಲ್ಲಿ ಕುಂತೀವಿ. ಎಂಟ್ರಿ ಅಲ್ಲಿ ಹೋಗ್ಬೇಕು ಗೈಸ್. ಅಲ್ಲಿ ಹೋಗೋದಾರ ಹಿಂಗೆ.
ಅಂದ್ರೆ ನಿಮಗೆ ಭಾಳ ಬ್ಯಾನಿ ಆಗ್ತಾವ ಕಾಲು.
ನಮ್ಮ ಬಂದವ ನೋಡ್ರಿ ಈಗ ಎರಡ್ಗ ಸಣ್ಣ ಆನಿ ದೊಡ್ಡ ಆನಿ.
ದೊಡ್ಡ ಆನೆ ಸಣ್ಣ ಎರಡು ಇಬ್ಬರು ಬಂದ್ರ ಗೈಸ್. ಬನ್ನಿ.
ಬೆಂಗಳೂರ್ದು, ಅದು ಯಾದಗಿರಿದು.
ಈ ಬೆಂಗಳೂರಿಗೆ ಆಳ ಅದು ಯಾದಗಿರಿ ಅದ. ನಾವು ಹೊಂಟಿಗೆ ಹಾ ಹಿಂಗೆ ಹಿಂಗೆ.
ಹಿಂಗೆ ಹುಡುಗ ಸೀದಾ.
ಯಪ್ಪ.
ಯಾರಿಗೂ ಕಾಣದಂಗೆ
ಇದೇ ಮೇನ್ ಗೇಟ್ ಅಲ್ಲ?
ಮೇನೆ.
ಟೋಲ್ ಗೇಟ್ ಇದೆ.
ಹಿಂಗೆ ಮೂರಾವ.
ಮೂರು ಅದೇ ಈಗ ಬ್ಲಾಗಿಂಗ್ ಮಾಡ, ಇದೇ ಮೇನ್ ಗೇಟ್ ನೋಡಿ.
ಅದೇ ಅದೇ ಹೊಂಟಿವಿ ಅವಾಗ ಅಲ್ಲಿ ಹೊಂಟಿವಿ. ಹೋಗೋದು ಅಲ್ಲಿಗೆ ಏನಿಲ್ಲ, ನಮ್ಮ ಕ್ಯಾಂಡಿಡೇಟ್ ಮೀಟ್ ಆಗೋದು ಗೈಸ್. ಒಳಗೆ ಹೋಗಿ ಕ್ಯಾಂಡಿಡೇಟ್ ನಿನ್ನೆ ಬಂದು ರಾತ್ರಿ. ಬನ್ನಿ ಗೈಸ್.
ಹೋದ ವರ್ಷ ಹನುಮಂತ, ಈ ವರ್ಷ ಗಿಲ್ಲಿ. ಹೋದ ವರ್ಷ ಹನುಮಂತನ ಸಂಗಡಿವಿ, ಈ ವರ್ಷ ಗಿಲ್ಲಿ ಸಂಗಡ ಬರಾಗ.
ಹಾಂ, ಗೆದ್ದದ ಮಾತ್ರ ಗಿಲ್ಲಿನೇ.
ಕಾವ್ಯ ಸೆಕೆಂಡ್ ಬರ್ಲಿ, ನಮ್ಮ ಹುಡುಗ ಫಸ್ಟ್ ಬರ್ಲಿ. ಹೊರಗೆ ಬಂದ್ಮ್ಯಾಗ
ಎಲ್ಲ ಕಾವ್ಯ ಕಾವ್ಯ ಬರಲ್ಲ, ಹೊರಗೆ ಬರ್ತಾಳೆ ಇವತ್ತು. ಮೇ ಬಿ ಹೊರಗೆ ಬರ್ಬೋದು ಹಂಗೆ ಅನ್ಸಕ್ಕೆ. ಹಾಂ
ಅವನ ಜೊತೆಗಿನ ಬರ್ಲ ಅಂದ್ರ ಫಿಕ್ಸ್ ಮಾಡಮ್ಮ.
ಹ್ಞೂ
ಹೊರಗೆ ಬರ್ಲ ಅಂದ್ರ ಹೊರಗೆ ಅಲ್ಲಿ ಯಾರಿಗೇನು ಕೊಡಮ್ ಲಿಂಗೈತ್ರಿ.
ಕ್ಯಾನ್ಸಲ್.
ಅಪ್ಪ ಬನ್ನಿ ಗೈಸ್, ಬನ್ನಿ ಗೈಸ್. ಫೈನಲಿ ಒಳಗೆ ಗೇಟ್ಲೆಸ್ ಎಂಟ್ರಿ ಆಗಿವಿ. ಬನ್ನಿ.
ಅಕ್ಕನವ್ರು ನೀರ್ ತರಕ ಅಲ್ಲಿಗೆ ಹೋಗ್ಯಾರ.
ನೀರು ಹಂಗೆ ತರ್ದು ಶೇಂಗಾ ಕಿತ್ಕೊಂಡ ಮನಿ
ಶೇಂಗಾ
ಉಂಡೆ ಏ ನಡೀತದ. ಮುಂದೆ ಬರೋರು ನಮ್ ಬುಟ್ಟ ನೋಡಿ ಗೈಸ್. ಕೂಳು ಪಾಳು ತಿಂದ ನಾವು ಹೊಟ್ಟಿಗೆ ಏನು
ಒಂದಿನ ಕೆಲ್ಸ ನಾಷ್ಟ ಮೈ ತಗೊಂಬರ್ರಿ, ಊಟ ಮಾಡುವಂತ್ರಿ ಅಂತಿಲ್ಲ.
ನಮ್ಮದಾದ್ರೆ ಈಗ ನಾವು ಹೊಡೆದಿಟ್ಟೆ.
ಬರ್ತದ ಅದೇ ಅಂತ ನಿಮ್ದೇ ಆಯ್ತು.
ಹಾ, ಮತ್ ನೀ ಬರಲ್ಲ ಮೈ ತೋಕ
ತಕೊಂಡೇನ, ತಕೊಂಡ್ ನೀರ್ ತಗೊಂಬಂದ್ ಅವಾಗ.
ಸುಳ್ಳು ನಾ ಬರ್ತನಂದೆಲ್ಲ.
ನೀರ್ ಬೇಕಲ್ಪ, ಬಿಸಿಲು ನೀರಲ್ಲಿ.
ನಾ ಓದಿವಿ ಹಂಗದ. ಆಮೇಲೆ ಸಿಗ ಗೈಸ್. ನೋಡಿ, ಎಲ್ಲರೂ ಸ್ನಾನ ಮಾಡಕ್ಕೆ ಹೊಂಟ್ರ ಕೆರೆಗೆ. ನಾವು ಬಿ ಕುಂತೀವಿ. ಒಂದ್ ಕ್ಯಾಂಡಿಡೇಟ್ ಬರಕದ್ದ ಕುಂತೀವಿ. ಇವ್ರ ಕ್ಯಾಂಡಿಡೇಟ್ ಬರಕದ್ದಂತ ನೋಡೋಣ ಬನ್ನಿ ಗೈಸ್, ಕುಂತೀವಿ ಗೈಸ್. ಫೈನಲಿ ಮೈ ತಗೊಂಡ್ ಬಂದೀವಿ ಗೈಸ್ ಕೆರೆಗೆ. ಹೊಂಟಿವಿ ಇವಾಗ ನೋಡಿ ಗೈಸ್. ನಮ್ಮ ಹಳೆಂದ ಬರ್ತಡೇ ಅದ, ವಿಶ್ ಮಾಡಿ ಗೈಸ್. ಹ್ಯಾಪಿ ಬರ್ತ್ಡೇ ಕೈ ಕೊಡು. ಹ್ಯಾಪಿ ಬರ್ತ್ಡೇ.
ಚಾನಲ್ ಮಾಡ್ಬೇಕು ಹಿಂಗೆ.
ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಕೈಗೆ ಹಾಕ್ಯಾವ.
ನಂದೊಂದು
ನಂದೊಂದು.
ಹಂಗೆ ಹಸಿರು ಹಂಗೆ
ಹಾ, ಹಚ್ಚಿರಿ ಎಲ್ಲರಿ ಹೊಡ್ರಿ.
ಮಾಡ.
ಹಾ.
ಮಾಡ.
ಹಾ, ಬನ್ನಿ ಮರ್ಯ.
ಹತ್ತದ್ರಿ ಗೋ.
ನಮಗೇನು ಯಾಕಡೆ ಕಡೆ.
ನನಗೆ ಕಾಯಿ ಹೊಡೆಯಕ್ ಕಾಯಿ ತಗೋತೀವಿ ಗೈಸ್. Business man.
ಬರ್ತಾರೆ ನಿಮ್ಮ ಇಲ್ಲಿ.
Business man, business. ರೊಕ್ಕ ರೊಕ್ಕ.
ತಾತ ಕಾಣಾಕತ್ತಾನ ನೋಡ್ರಿ ಇದ್ರಾಗ. ಕಾಣಾಕತ್ತಾನ?
ಬನ್ನಿ ಗೈಸ್, ಕಾಯಿ ತಗೊಂಡು ಕಾಯಿ ಹೊಡೆಯ ಬನ್ನಿ. ಫೈನಲಿ ಕಾಯಿ ತಗೊಂಡು ಗೈಸ್.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಕಾಯಿ ತಗೊಂಡು ಕಾಯಿ ಹೊಡೆಯ ಮನೆಗೆ ಬಾ.
ಕಾಯಿ ಹೊಡ್ರಿ. ಮೈಲಾರ ಲಿಂಗೇಶ್ವರ ಜಾತ್ರೆ, ಏಳು ಕೋಟಿ ಮೈಲಾರ ಲಿಂಗೇಶ್ವರಿಗೆ ಜೈ.
ಬಾ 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 ಬಾ. ಬರ್ರಿ ಬರ್ರಿ. ಏನ್?
ಜೈ ಏಳು ಕೋಟಿ.
ಕೋಟಿಗೆ. ಅಲ್ಲಿ ಟಿಕೆಟ್ ಇದೆ, ಮ್ಯಾಲ ಮ್ಯಾಲ ಹೋಗಕ ಟಿಕೆಟ್ ಇದೆ. ಇಲ್ಲಿ ಹೋಗಕ ನಾರ್ಮಲ್ ಯಾವಾಗ ಬಂದ್ರೆ ಸಂಡೇ ದಿನ ಹೋಗಾಕ ಟಿಕೆಟ್ ಇಲ್ಲ. ಈ ಸಲ ಜಾತ್ರೆ ಅದಲ್ಲ, ಜಾತ್ರೆಗೆ ಟಿಕೆಟ್ ಇರ್ತದೆ ಮ್ಯಾಲ ಹೋಗಕ. ಪರ್ ಪರ್ಸನ್ 300. ಮನೆಗೆ ಐದು ಮನೆ. ನೀನು ಫೋಟೋ ಹೊಡಿಬೇಕೇನು? ಫೋಟೋ ಹಾ ಕೊಬ್ಬರಿದ. ಹೇಳಿ ಹೇಳಿ ಹೇಳಿ.
ಹಾ ಬಸ್ದಾಗ
ನೋಡು. ಸಕ್ಕರೆ ಅಂತ.
ಸಕ್ಕರೆ.
ಮಾಲಕ್ರೆ, ಚಾ ಕುಡಿಸ್ತೀರಿ, ಕುಡ್ಸಲ್ರಿ?
ನಾವು ಸಕ್ಕರೆ ತಿನ್ನಕತ್ತೀರಿ, ಚಾ ಕುಡ್ಸಲ್ರಿ.
ಸಕ್ಕರೆ ತಿನ್ರಿ.
ಒಟ್ಟ ಹೇಳಿ, ಒಟ್ಟ ಹೇಳಿದೆ.
ಸಕ್ಕರೆ.
ಇಲ್ಲ ಹೇಳಿದೆ ಕಬ್ರಿ.
ಕೊಬ್ಬರಿ ಸಕ್ಕರೆ ತಿನ್ಬೇಕ್ರಿ. ನಮ್ ಪಾರ ಇಲ್ಲಿ ಕೊಯ್ ನಿಂದ್ರಸಾಕತ್ತ ನೋಡಮ್ಮ, ನಿಂದ್ರಸ್ತಾನ ಇಲ್ಲ.
ಬರ್ಲ ನಿನ್ನ ಮೂಗೆ ಹಂಗೆಲ್ಲ ದುಮ್ಮು ಕುಂದ್ರ ಕುಂತ ಅನ್ನಿಸ್ತಾರಲ್ಲೇ.
ಇಬ್ಬರ ಕೈಲಾಗ್ಲಿಲ್ಲ, ಮೂರನೇದ ಟ್ರೈ ನಡೆದಿದೆ. ಲಾಸ್ಟ್ ನಮ್ ಟ್ರೈ ಇರ್ತದ ನೋಡಮ್ಮ. ಹಿಡ್ಕಲೆ.
ಕುಂತ ಕುಂದರ್ಸಿದ ಬಾರ. ಬರ್ತಡೆ ಬಾಯ್ ಕುಂದರ್ಸಿದ.
ತೋರ್ಸ್ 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 ತೋರ್ಸ್.
ನೋಡಿ ಗಾಯ್ಸ್, ಬರ್ತಡೆ ಬಾಯ್ ಕುಂದರ್ಸಾರ. ಬರ್ತಡೆ ಬಾಯ್ ಇದ ಕುಂದರ್ಸ್ತಾರೆಲ್ಲ ನೋಡ. ಶಿವ ಹೇಳ್ಕೊಡಿ. ಆಯ್ತು, ಆಗಲ್ಲ, ಮುಗೀತು ಅಲ್ಲಿಗೆ.
ಹಾ, ನೀವು ಎಲ್ಲ ನೀವೇ ತಗೊಬರ್ರಿ, ಬರ್ರಿ.
ಆಗಲ್ರಿ ಮರಮ್ಮ. ಹಂಗಲ್ಲ ಅದ. ಹಿಂಗ ಹಿಂಗ ಹಿಂಗ್ ಬಾಂಡ್ರ ಮೇಲೆ ನಿಂದರ್ಸ್ಬೇಕು, ಬಾಂಡ್ರ ಮೇಲೆ.
ಹಾ, ನೋಡಿ ಗಾಯ್ಸ್, ಅಲ್ಲಿ ಸೈಡಿಗೆ ಅದ.
ನಮ್ ಬಾರ ಫೈನಲ್ ಆಗಿ ಕೊಯ್ನ್ ಕುಂದರ್ಸ ನೋಡಿ ಗೈಸ್ ಇಲ್ಲಿ. ನಮ್ ಬಾ ಇದು ಅಂದ್ರ ಆಗ MLA ಅಧ್ಯಕ್ಷರು ಕುಂದರ್ಸಕ್ ಆಗವಲ್ಲ.
ಯಾಕೆ ನಡಗ್ತಾವ ಕೈ ಮುಂಜಾನೆ ಸ್ವಲ್ಪ.
ಆಗ್ಯದ ಆಗ್ಯದ ಆಗ್ಯದ. ಸ್ವಲ್ಪ ಸ್ವಲ್ಪ ಎನರ್ಜಿ ಡ್ರಿಂಕ್ ಬಿದ್ದಿಲ್ಲ. ಆಯ್ತಾಯ್ತು ಬಾ. ಎನರ್ಜಿ ಡ್ರಿಂಕ್ ಇಲ್ಲ ಮತ್ತೆ, ಎನರ್ಜಿ ಡ್ರಿಂಕ್ ಆಗಿಲ್ಲ. ನಾಲ್ಕೈದು ಆಯ್ತು.
ಕುಂದ್ರಿಸ್ಬೇಡ.
ಅದೇ ಗೆದ ಬರ್ಕ ಹಣ ಇದಿಟ್ಟು.
ಯಾವ್ದನ್?
ಮತ್ ಬಾ, ಮತ್ ಬಂದು ಹೋಗು, ಬಾ. ಹಾಕಿ ಒಂದೇ ಸರಿ. ಬರ್ತೀನಿ ಆ ಕಡೆ ಹೋಗ್. ಪಲ್ಲಕ್ಕಿ ಗಿಲ್ಲಕ್ಕಿ ಒಯ್ಯೋದಾಗ.
ಅದು ವರ್ಷದ ಒಂದು ಬುಟ್ಟಿ ಇರ್ತಲ್ಲ, ನಾವು ಕೊಡಲ್ಲ.
ಹೆಂಗ್ ಕಾಣಕತ್ತಿ ಕಮೆಂಟ್ ಮಾಡಿ ಗಾಯ್ಸ್. ಏನಂತವ್ರಿ? 100 ರೂಪಾಯಿ, 100 ರೂಪಾಯಿ ಗಾಯ್ಸ್. ಮೊದಲೆಲ್ಲ ನಾವು ಜಾಸ್ತಿ ಇದೆ ತೊಗೊಂತಿದ್ವಿ ಜಾತ್ರೆಗೆ ಬಂದಾಗ. ಇವಾಗ ಏನ್ ತಗೊಂಗಿಲ್ಲ ನಾವು ತೊಗೊಂಡ್ರೆ. ಅವ್ರ ತಂಗಿ.
ನಾವು ಇದು ತಗೊಂಡೀವಿ ನೋಡ್ರಿ.
ಯಾರ ಸಲಕ್ ತಗೊಂಡೆ? ಅವ್ರ ತಂಗಿ ಮನೆ, ಹಳ್ಯಾಗ ತಂಗಿ ಮನೆ ಮನೆ ಗೈಸ್. ನಮ್ಮ ಹುಡುಗನ್ ಮೀಟ್ ಆಗಿ ಹೋಗ್ಬಿಡಮ್ ಬನ್ನಿ. ಏನ್ ಬೇಕಾ? ನಮ್ಮ ಅಕ್ಕಗೆ ಕೊಟ್ಟಿಲ್ಲ, ಇವ್ನಿಗೆ ಕೊಡ್ಬೇಕಂತ ನೋಡಿ. ಇಲ್ಲ ಇಲ್ಲ, ಏ ಸರಿ. ಏ, ಇಲ್ಲ ನಾವು. ಏ ಇಲ್ಲ, ಸರಿ. ಎಷ್ಟ ಅದಲ್ಲ. ಏ ನಾಳೆ ಸಂಜೆಗೆ ನೋಡಮ್, ಸಂಜೆಗೆ. ನಾ ಬಂದ್ರೆ ಬರ್ತೀನಿ, ನಾಳೆ ಸಂಜೆಗೆ ಅಂದ್ರೆ ಬರ್ತಾರೆ. ನಾಳೆ ಸಂಜೆಗೆ ಬರ್ತೀನಿ, ನಾಳೆ ಕೊಡ್ತೀನಿ.
ನಾಳೆ ಸಂಜೆ ನಾನೇ ಊರಾಗಿರ್ತೀನಿ.
ನಾ ಬರ್ತನಲ್ಲ ಸಂಜೆಗೆ.
ಅಲ್ಲಿ ಮೈ ತಗೋ, ಅಲ್ಲಿ ಕಾಯಿ ಹೊಡೆದು ಅಲ್ಲಿ ಊಟ ಮಾಡಿದ್ರೆ ಆಯ್ತು. ಹೇಳಲ್ಲಿ. ಇನ್ನ ಈ ಸರ್ತಿ ಲೇಟ್ ಮಾಡಾಕತ್ತಾರೆ ಮಕ್ಕಳು.
ಎಲ್ಲೆಲ್ಲಿ ಎಲ್ಲೆಲ್ಲ ಅಲ್ಲೇ ಅಲ್ಲೇ. ನೆಕ್ಸ್ಟ್ ಡೇ ಬಂದೀವಿ ನಾವು ತಿರ್ಗಾಡಕ. ನೆಕ್ಸ್ಟ್ ಡೇ ಬಂದೀವಿ.
ಈ ಸರ್ತಿ ಎಷ್ಟು ಲೇಟ್ ಮಾಡಾಕತ್ತಾರೆ ಕೇಳಬೇಡ.
ಬಂದ್ರೆ ಬರ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಹಿಡ್ಕಲ್ಲ ಮಗಡೆ ಹೊಡಿತಾನೆ.
ಹೊಡಿ ಹಾ.
ಗುಡಿ ಚಂದ ಹೊಡಿ, ಮತ್ತೆ ಅದಕ್ಕೆ ಬಂದಿ.
ಹೊಡಿ, ಗಣಿಕೆ ಗಣಿಕೆ ಹೊಡಿ.
ಇಷ್ಟೇ ಸಾಕು, ಇಷ್ಟೇ ಇಷ್ಟೇ ಹೊಡ್ಲೈ. ಹಾಂ ಹಾಂ, ಅಷ್ಟೇ ಹೊಡಿ, ಅಷ್ಟೇ ಹೊಡಿ, ಸಾಗೆ. ಇನ್ನೊಂದೇ ಅದ ಅದ ಹೊಡಿ. ನೀ ಎಂತ ಹೋಗೈತಿ ಮಯ್ಯ ಹುಡುಗಿ?
ಮೈಯನೇ ಒಂದು ಹುಡುಗಿ ಇದ್ದಂಗೆ.
ಆ.
ಮೈಯನೇ ಹುಡುಗಿ ಇದ್ದಂಗೆ ಮತ್ತೆ.
ಸಾಕು ಸೂಪ್ಗಿಲ್ಲ, ಸಾಕು ಸೂಪ್ಗಿಲ್ಲ.
ಚಾಕಲ್ಲ ಕುಡ್ಗಲ್ಲ ಅದ. ಫೈನಲಿ ಗೈಸ್, ಜಾತ್ರೆ ಮುಗಿಸ್ಕೊಂಡು ಮನೆಗೆ ಬಂದಿವಿ. ಬರೋ ಟೈಮಿಗೆ ಮಸ್ತ್ ನಿದ್ದೆ ಹೊಡೆದ ಆಟೋದಾಗ. ಸ್ವಲ್ಪ ಏನೋ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಬನ್ನಿ. ಸಾಯಂಕಾಲ ಮತ್ತೆ ಹೋದ್ರೆ ಮತ್ತೆ ಜಾತ್ರೆಗೆ ಹೋಗ್ತೀನಿ, ತೋರಿಸ್ತೀನಿ. ಬನ್ನಿ ಗೈಸ್. ಬ್ಲಾಗ್ ಹೆಂಗೆ ಬಂದಿದ್ದಂದ್ರೆ ಲೈಕ್ ಕಮೆಂಟ್ ಮಾಡು, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ ಚಾನಲ್. ಸಿಗೋಣ ಆಮೇಲೆ, ಬನ್ನಿ.
1 hour later.
ಮಸ್ತ್ ನಿದ್ದೆ ಹೊಡೆದು ಇವಾಗ ಎದ್ದೀನಿ, ಹೋಗೋಕ್ಕಾಗಿಲ್ಲ. ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ವ್ಲಾಗ್ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಜಲ್ದಿ. 500K, 500 ಜಲ್ದಿ ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡೋಣ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್ ಬಾಯ್.
Bye bye, tata, good bye, Gaya.